ಇಲ್ಲಿದ್ದೀರಾ ನೀವಿಬ್ರು? ಬರೀ ಮನೆಗೆ ಹೋಗೋಣ ಬನ್ನಿ, ಬನ್ನಿ ಮನೆಗೆ ಹೋಗೋಣ ಬನ್ನಿ, ನಡೀರಿ ಮನೆಗೆ ಹೋಗೋಣ. ಸುಮ್ಮನೆ ನೀವು ಆಟ ಆಡ್ತಾ ಇರ್ತೀರಾ, ಕರ್ಕೊಂಬಂದ್ಬಿಟ್ರೆ ಸ್ವಲ್ಪ ಹೊತ್ತು ಏನೋ ಆಟ ಆಡಲಿ ಅಂತ ಇಲ್ಲಿ ಆಟ ಆಡ್ತಾ ಇರ್ತೀರಾ. ಅವ್ರನ್ನೆಲ್ಲ ಯಾಕೆ ಕಡಿಯೋಕೆ ಹೋಗ್ತೀರಾ ಗೊತ್ತಾಗಲ್ವಾ? ಯಾಕೆ ಬೇಕಾ ನಿನಗೆ? ಓ, ನೀನು ಭಾಳ ಇದು ಮಾಡ್ತಾ ಇದೆಯಾ ನೋಡು ರಾಜು. ಓ, ಇನ್ನೂ ಮಾತಾಡೋದು ಬೇರೆ ನೋಡು. ನೋಡಿ ಮನೆಗೆ ಹೋಗೋಣ ನಡಿ.
ನಾ ಫಸ್ಟು ಹೋಗೋದಕ್ಕೆ ನಾನು ನಮ್ಮಿಬ್ರಳ್ಗೂ ಒಂದೊಂದು ಪ್ಲೇಟು ಬಿರಿಯಾನಿ ಕೊಡ್ಸು ನೀನು. ತಿಂದು ಪ್ಲೇಟ್ ಎಲ್ಲನ ಖಾಲಿ ಮಾಡಿ ಅತ್ಲಾಗೆ ಎಳ್ಕೊಂಡು ಹೋಗ್ಬಿಟ್ಟವೆ. ಹ್ಞೂ, ನಾವು ತಿಮ್ಮನ ಅಂತ ತಂದಿಕ್ಕಿದ್ರೆ ಬಿರಿಯಾನಿ ತಿಂದವಣ ನೀನು ನಾಯಿ.
ಯಾಕಮ್ಮ ನಾನೇನು ಕೊಡ್ಸೋಣ? ತಗೊಂಡಿರೋಳು ನೀನು ನೀಟಾಗಿ ಇಟ್ಕೊಂಡು ತಿನ್ನಬೇಕು, ಹೊಡಿಬೇಕಾಗಿತ್ತು ನೀನು ಬಂದಾಗ. ಹಾಂ, ಈ ರೀತಿ ಎಲ್ಲ ತಿಂಬಕ್ಕೆ ಬಿಟ್ಬಿಟ್ಟು ಇವಾಗ ನನ್ನ ಕೇಳಿದ್ರೆ ನಾವು ಕೊಡ್ಸೋಕ್ಕಾಗಲ್ಲಮ್ಮ. ಹ್ಞೂ, ನಾಯಿಗಳು ಬರ್ತವೆ, ನೀನು ನೀಟಾಗಿ ಇಟ್ಕೊಂಡು ತಿನ್ಬೇಕಾಗಿತ್ತು.
ಅಯ್ಯೋ ಮಾರಾಯ, ನಾವು ಇಲ್ಲಿ ಇಕ್ಕಿದ್ವಿ, ಬಂದು ಬಾಯಿ ಇಕ್ಕಿದ್ವು. ಹೊಡೆದ್ರು ಹೋಗ್ಲಿಲ್ಲ ಅವು. ಓ, ತಿಂತಿದ್ರು ಅಲೇನೆ ಅವಕ್ಕೆ ಅಭ್ಯಾಸ ಆಗೈತಿ. ಹಾಂ, ಬಿರಿಯಾನಿ ಅದು ಇದು ಹಾಕಿ ಮೊಟ್ಟೆ ಅದು ಇದು ಕಲ್ಸಿರ್ತೀರ. ಹಾಂ, ಚಿಕನ್ ಪೀಸು ಅಂತವೆಲ್ಲ ಹಾಕಿ ಕಲ್ಸಿರ್ತೀರ. ಅವು ಬಂದವೆ ಬಾಯಿ ಇಕ್ತವೆ. ನಾವು ಎಷ್ಟು ಇಷ್ಟಪಟ್ಟು ನಮಗೆ ಯಾರ ಕೊಡಿಸಿದ್ದು. ನಮ್ಮ ತಗೆ ದುಡ್ಡಿಲ್ಲ, 3 ದಿನ ಆಗೈತೆ ಊಟ ಮಾಡಿ, ಅದಕ್ಕೇನೆ ಕೊಡಿಸಿದ್ದು ಯಾರಾನ. ಹಾಂ, ಅದನ್ನು ನಿಮ್ಮ ನಾಯಿ ತಿಂದ ನಮ್ಗೆ ಯಾಕಂತೆ ಕೊಡ್ಸೋದಂತೆ ಕೊಡಿಸಿ. ನಾನು ಅನ್ಕೊಂಡಿದ್ದೆ ನಿನ್ಗೇನು ಒಳ್ಳೇದಾಗಲ್ಲ. ಹ್ಞೂ, ಒಳ್ಳೆ ದೊಡ್ಡ ಶ್ರೀಮಂತನ ಥರ ಕಾಣ್ತಾ ಇದೆಯಾ, ಹಾಳಾಗಿ ಹೋಗ್ತೀಯ ನೋಡು ನೀನು. ಹ್ಞೂ, ಕೊಡಿಸ್ಲಿಲ್ಲ ಅಂದ್ರೆ ನಾವು ಎಷ್ಟು ಇಷ್ಟಪಟ್ಟು ತಗೊಂಬಂದಿದ್ವಿ ಗೊತ್ತೇ? ಓ, ನೀನು ಏನು ಅನ್ಕೊಬಿಟ್ಟಿದ್ಯಾ, ನಾವು ಎಷ್ಟು ಇಷ್ಟಪಟ್ಟು ತಗೊಂಬಂದಿರೋದು ಅದನ್ನು.
ಇಷ್ಟಪಟ್ಟು ತಗೊಂಬಂದಿದ್ರೆ ನಾನೇನಮ್ಮ ಮಾಡಲಿ? ನೀನು ಇಷ್ಟೊಂದು ಜೋರು ಮಾಡಿದ್ರೆ ನಾನು ಇಲ್ಲೋಡು ಕೊಡ್ಸಲ್ಲ. ಏನೋ ಒಳ್ಳೆ ಮಾತಿಂದ ಹಣ ಹಿಂಗೆ ಆಗೈತೆ ಅಂತೆ, ಏ ನಿನ್ನ ನಾಯಿ ತಿಂದೈತ್ ಕಣೋ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ, ಸರಿಯಾಗಿ ಮಾತಾಡೋದು ಕಲಿ.
ನಾನು ಹಂಗೆಲ್ಲ ಮಾತಾಡಲಿಲ್ಲ ಕಣಪ್ಪ ಮಾರಾಯ. ಹಾಂ, ಏನು ಸುಮ್ಮ ಸುಮ್ಮನೆ ಹುಟ್ಟಿಸ್ಕೊಂಡು ಹೇಳ್ತಾ ಇದೀಯ, ಕೊಡ್ಸು ನಮ್ಗೆ ಯಾಕಂತೆ. ಹಾಂ, ಕೊಡಿಸ್ಲಿಲ್ಲ ಅಂದ್ರೆ ಅಷ್ಟೇ ನೋಡು, ಏನಾನ ಮಾಡ್ಬಿಡ್ತೀನ ನಾಯಿನ.
ನೋಡೋಣ, ನಾಯಿ ಮುಟ್ಟು ನೀನು, ನೀನು ಮುಟ್ಟು ನೋಡೋಣ. ಇಷ್ಟೊಂದೆಲ್ಲ ನೀನು ಜೋರು ಮಾಡ್ತಾ ಇದೀಯ ಅಂದಮೇಲೆ ನಾನು ಕೊಡ್ಸಲ್ಲ ಕೊಡ್ಸಲ್ಲ. ಹಾಂ, ಏನೋ ಒಳ್ಳೆ ಮಾತಿಂದ ಕೇಳಿದ್ರೆ ಕೊಡಿಸ್ತಿದ್ದೆ, ನೀನು ಇಷ್ಟೊಂದು ನಿಗ್ರಾಡಿದ್ರೆ ಕೊಡ್ಸಲ್ಲ. ನೀನು ನೆಟ್ಟಿಗೆ ಇಟ್ಕೊಂಡು ತಿನ್ಬೇಕಾಗಿತ್ತು.
ಇವಾಗ ಸುಮ್ಮನೆ ತರ್ಚೆ ಬೇಡ, ಸುಮ್ಮನೆ ಇವಾಗ ಗಲಾಟೆ ಬೇಡ, ಸುಮ್ಮನೆ ಕೊಡ್ಸೋದು ಕಲಿ ಅಷ್ಟೇನೆ. ಹ್ಞೂ, ಸುಮ್ಮನೆ ಇವಾಗ ಗಲಾಟೆ ಮಾಡ್ಕೊಂಬದ್ರಿಂದ ಏನೂ ಆಗಲ್ಲ. ನೀನು ನನಗೆ ಫಸ್ಟ್ ಕೊಡಿಸ್ಬೇಕಷ್ಟೇ ಸುಮ್ಮನೆ. ಹ್ಞೂ, ಕೊಡ್ಸಿದ್ರೇನೆ ಫಸ್ಟ್ ಕೊಡ್ಸೋದು ಕಲಿ ನೀನು. ಕೊಡಿಸು, ನಮಗೆ ಬಿರಿಯಾನಿ ಬೇಕೇ ಬೇಕಷ್ಟೇ, ನಮ್ದು ತಿಂದೈತೆ ನಿಮ್ಮ ನಾಯಿ. ಹ್ಞೂ, ನೋಡು ಅದಕ್ಕೇನಾನ ಆಗಿ ಸುತ್ತೋಗುತ್ತೆ, ನಮಗೆ ಕೊಡಿಸ್ಲಿಲ್ಲ ಅಂದ್ರೆ ಅದಕ್ಕೆ ಎಂಥದ್ದಾಗುತ್ತೆ ನೋಡ್ತಿರು.
ಥೂ, ನೀನು ಮನುಷ್ಯಳ? ಹಾಂ, ಅಲ್ಲ, ನಾಯಿನ ಎಂಥರಾದರೂ ಇಷ್ಟಪಡ್ತಾರೆ, ಎಷ್ಟು ನಿಯತ್ತಾಗಿರುತ್ತೆ, ನಿಯತ್ತಾಗೆ ಮನೆ ಕಾಯುತ್ತೆ ಅಂತೇಳಿ ಎಷ್ಟು ಇಷ್ಟಪಡ್ತಾರೆ. ಹಾಂ, ನೀನು ಎಂತ ಮಾತಾಡ್ತೀಯ? ಅಲ್ಲ, ನಾನು ಎಷ್ಟು ಇಷ್ಟಪಟ್ಟು ಸಾಕಿದ್ದೀನಿ ಇಂಥದನ್ನು, ನೀನು ಹಂಗೆ ಹೇಳ್ತಾ ಇದೀಯ ಅಂದಮೇಲೆ ನಾನು ಕೊಡ್ಸಲ್ಲ. ಅದು ಏನು ಮಾಡ್ಕೊಂತೀಯ ಮಾಡ್ಕೊಳಮ್ಮ ನೋಡೋಣ. ಹ್ಞೂ, ನಾನು ಕೊಡ್ಸಲ್ಲ, ನನ್ನ ನಾಯಿ ತಿನ್ನೈತೆ ಅಂತ ಏನೈತೆ ನಿನ್ನ ಹತ್ರ ಸಾಕ್ಷಿ? ಏನಾಯ್ತಮ್ಮ, ಏನೈತೆ ನನ್ನ ಹತ್ರ? ನಿನ್ನ ಹತ್ರ ಏನೈತೆ ಸಾಕ್ಷಿ?
ಸಾಕ್ಷಿ ಅಂತೆ ಸಾಕ್ಷಿ. ಹ್ಞೂ, ಸಾಕ್ಷಿ ಇಲ್ಲ ಪಾಕ್ಷಿ ಇಲ್ಲ, ಹೋಗು. ಹ್ಞೂ, ನಿನಗೆ ನಾಯಿಗೆ ಊಟ ಹಾಕೋಕ್ಕಾಗಲಿಲ್ಲ ಅಂದಮೇಲೆ ನಾಯಿ ಏನಕ್ಕೆ ಸಾಕ್ತೀಯಾ? ಹ್ಞೂ, ಹೋಗಲ್ಲೆಲ್ಲ ಬಿಡೋಗಿ ಬೀದೆಗೆ, ಯಾರ್ದೋನ ಮನೆ ಹಾಳು ಮಾಡ್ಕೊಂಡು ತಿಂದು ಬರುತ್ತೆ. ಥೂ, ನಾವು ಯಾರ ಕೊಡ್ಸಿರೋದು, ಯಾರ ಕೊಡ್ಸಿರೋದು ನಾವು ಬಗ್ಸಿ ತಿಮ್ಮ ನಮ್ತ ಹೋದ್ವಿ, ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ ಒಟ್ಟಸ್ದಾಗ. ಹ್ಞೂ, ಸಿಟ್ಟ ಮಾತಾಡ್ತೀವಪ್ಪ, ಒಟ್ಟಸ್ದಾಗ ಎಲ್ಲರಿಗೂ ಸಿಟ್ಟು ಬಂದೇ ಬರುತ್ತೆ. ಯಾರೋ ಕೊಡ್ಸಿದ್ದು ಒಟ್ಟಸ್ವಿನಿಂದ ನಾವು ಅಲ್ಲೂ ಇಲ್ಲಿ ಓಡಾಡ್ತಿದ್ವಿ, ಕೇಳಿದ್ಕೆ ಯಾರೋ ಪಾಪ ಕೊಡ್ಸಿದ್ರು. ಹ್ಞೂ, ಏನು ಹಂಗೇನೆ ಅದನ್ನ ತಿಮ್ಮನ ಅಂತ ಕುಕ್ಕಂಡ್ರೆ ಬಂದೆಲ್ಲ ತಿಂದಾಕ್ಬಿಟ್ವಲ್ಲ ನಿನ್ನ ನಾಯಿ.
ಏನಕ್ಕೆ ಸುಳ್ಳು ಹೇಳ್ತೀರಾ ಹೋಗ್ರಮ್ಮ. ಹ್ಞೂ, ಸುಮ್ಮನೆ ಸುಳ್ಳು ಹೇಳ್ಬೇಡಿ. ನೀವು ಯಾರು ತಗಾದ್ರೂ ಕುಡಿಸ್ಕೊಂಡಿದ್ದೀರಾ? ನೀವು ಭಿಕ್ಷೆ ಬೇಡವ್ರ? ನಿಮ್ಮನ್ನ ಯಾರಾದ್ರೂ ನೋಡಿದ್ರೆ ಹಂಗೆ ಅಂಬಲ್ಲ. ಹೋಗ್ರಮ್ಮ ಸುಮ್ಮನೆ. ಏನು ಸುಮ್ಮನೆ ಹೇಳ್ತೀರಾ? ಹ್ಞೂ, ಸುಮ್ಮನೆ ಇಂಥವೆಲ್ಲ ನಾಟಕ ಆಡ್ಕೊಂಬಂದ್ಬಿಡ್ತೀರಾ. ಮೆಲ್ಲಗೆ ಮೆಲ್ಲಗೆ ಹೋಗು, ಮೆಲ್ಲಗೆ ಹೋಗು, ಬರ್ತಾ ಇದ್ದೀನಿ, ಮೆಲ್ಲಗೆ ಹೋಗು.
ಹೋಗಿ ಬರೋಣ. ಓ, ಇವ್ನು ನೋಡು, ಅದೇ ಹೋಗದ. ಮನೆಯೊಳಗೆ ಹೋಗ, ಮಂತಾನಾಳಗೆ ಹೋಗ. ಥೂ, ನನ್ನ ಬಾಯಾಗ ಒಳ್ಳೊಳ್ಳೆ ಬರಲ್ಲ. ಸಿಟ್ಟು ಬಂದಾಗ ಯಾರಿಗೆ ಆಗಲಿ ಅಂಥದ್ದು ಸಿಟ್ಟು ಬರುತ್ತೆ ಗೊತ್ತೇ? ತಿಮ್ಮನ ಅಂತ ತಂದಿಕ್ದಾಗೆ ಹಿಂಗೆ ಆಗ್ಬಿಟ್ರೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ? ನನಗಲ್ಲ, ಯಾರಿಗೆ ಆಗಲಿ ಅಷ್ಟೇ. ಎಂಥ ಕೆಲಸ ಆಗೋಯ್ತು ಹೋಗತ್ತ.
ಯಾಕೆ ಹಿಂಗೆ ಸಿಟ್ಟು ಮಾಡ್ಕೊಂಡಿದ್ರ ಇಬ್ಬರು? ಯಾಕೆ ಇಲ್ಲಿದ್ದೀರಾ? ಊಟ ಮಾಡಿದ್ರಾ?
ಊಟ ಇಲ್ಲ, ಯಾತ ಇಲ್ಲಪ್ಪ. ನಾನು ಇಲ್ಲೇನೆ ನಾವು ಯಾರೋ ಬಿರಿಯಾನಿ ಕೊಡ್ಸಿದ್ರು ತಿಮ್ಮನ ಅಂತ ಕುಕ್ಕೊಂಡ್ವಿ. ಇಲ್ಲಿ ಕೈ ತೊಳ್ಕೊಬರೋಣ ಅಂತ ಹೋದ್ವಿ. ತಿಮ್ಮನ ಅಂದೆ ಈಗ ಇವಳೆ ಕೇಳಲಿ ಶಿವಾನಿ. ನಾಯಿ ತಿಂದ್ವು ಇಲ್ಲ. ಹ್ಞೂ, ನಡಿಯಪ್ಪ, ಊರ ಕಡೆಗೆ ಹೋಗೋಣ ನಡಿ. ಊರಾಗಾದ್ರೆ ಯಾರನ್ನ ಇಕ್ತಾರೆ, ಇಲ್ಲಿ ಯಾರೋ ಎಂದು ಕೊಡಲ್ಲ ನಡಿ. ಹ್ಞೂ, ಟೌನಾಗಂತೂ ಯಾರೋ ಒಬ್ಬೊಬ್ರು ಎಂಬುದು. ಹ್ಞೂ, ಯಾರೋ ಎಂಬುದು. ಏ ನಡೀರಿ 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 ಅಂತಾರೆ. ಹ್ಞೂ, ಅವ್ರು ಆಲೆ ಇಂಥ ಜನ ನೋಡಿರ್ತಾರ ದಿನಾನ. ಅದು ಕೇಳಿ ಒಳಗಾದ್ರೆ ಬರ್ರಿ, ಉಣ್ರಿ, ಕುಕಳ್ರಿ, ತಿನ್ರಿ ಅಂತಾರೆ. ಹ್ಞೂ, ಎಂಥರನಾಗಲಿ ಏನೋ ಒಂದು ತುಂಬ ಕಿಕ್ಕಕ್ಕೇನು ಯೋಚನೆ ಮಾಡಲ್ಲ. ಹ್ಞೂ, ಬಿಡು, ಸೊಸೈಟಿಗೆ ಅಕ್ಕಿ ಕೊಡ್ತಾರೆ ಅಂತ ಇಕ್ತಾರೆ. ನಡಿ, ಊರಕ್ಕೆ ಹೋಗ, ನೀನು ಏನು ಮಾಡೋಣ? ಹ್ಞೂ, ಬಿರಿಯಾನಿ ತಿಮ್ಮನಂತ ನಾವು ಬೋಲ ಆಸೆಗಿದ್ವಿ. ಯಾವನೋ ಊಟ ಬಿಟ್ಟು ಅವ್ನು ನಾಯಿ ತಗೊಂಬಂದು ಹಿಂಗೆ ಮಾಡಿಬಿಟ್ಟ ಕಣಪ್ಪ. ಹ್ಞೂ, ನಾಯಿ ತಗೊಂಬಂದಿದ್ದ ಮನೆ ಹಾಳ. ಹ್ಞೂ, ಮನೆ ಹಾಳು ಮಾಡೋಕ್ಕೆ ನಾಯಿ ತಗೊಂಬಂದು ಇಲ್ಲಿ ಬಿಟ್ಟು ಇಲ್ಲೊಂದು ಹಿಂಗೆ ಮಾಡಿಬಿಟ್ಟ. ಥೂ, ಹೋಗು. ಹ್ಞೂ.
ಆಡ್ಕೊಂಡ್ರು ಆಡ್ಕೆಂಬ್ಲಮ್ಮ. ಹಾಂ, ಆಡ್ಕೆಮ್ಮರ್ಗೆಲ್ಲ ತಲೆ ಕೆಡ್ಸ್ಕೊಂಡು ನಾವು ಕುಕ್ಕಮಕ್ಕಾಗಲ್ಲ ನಡಿ. ಹ್ಞೂ, ಸುಮ್ಮನೆ ಹೋಗೋಣ. ಆಡ್ಕೆಂಬ್ತಾರೆ ಅಂತಂದರೆ ನಾವು ಹಿಂಗಿರೋದೇನೆ. ಹ್ಞೂ, ಆಡ್ಕೆಂಬ್ಲೇಳು ಕಷ್ಟ ನಮ್ಗೆ ಇವತ್ತು ಬಂದೈತೆ, ಅವ್ರಿಗೆ ನಾಳೆಗೆ ಬರುತ್ತೆ. ಆಡ್ಕೆಂಬ್ತಾರೆ ಅಂತ ಹೇಳಿ ಅದನ್ನೇ ತಲೆಗೆ ಇಕ್ಕೊಂಡ್ರೆ ಆಗಲ್ಲ. ನಡಿ ಹೋಗೋಣ. ಹ್ಞೂ, ಹೋಗ್ಬಿಟ್ಟು ಅದೇನೋ ತೀರ್ಮಾನ ಮಾಡ್ಕೆಮನತ್ತ, ಇನ್ನೇನು ಮಾಡೋಣತ್ತ. ಹೋಗಿ ಎಲ್ಲನ ಇತ್ಕೊಂಡತ್ತ ಅಲ್ಲೇ ಎಲ್ಲನ ಒಳ್ಳೆಗಾದ್ರೂ ವಾಸಿ ಆತ್ತ, ಯಾರನ ಇಕ್ತಾರೆ, ಒಟ್ಟಿನಲ್ಲಿ ಆಡ್ಕೆಂಬ್ತಾರೆ ಅಷ್ಟೇ.
ಅಲ್ಲಿ ಕಿತ್ತೋದ್ ಜನಗಳು ಒಳ್ಳೆ ಒಳ್ಳೆ ಅಲ್ಲ ಊರಾಗಿ. ಹ್ಞೂ, ಇನ್ನು ಬೇರೆ ಊರಕನ ಹಳ್ಳೆಕನ ಹೋಗಿ ಭಿಕ್ಷೆ ಬೇಡ್ಬೋದು. ಆದರೆ ನಮ್ಮೂರಂತ ಕಿತ್ತೋದ್ ಜನ ಇನ್ನೆಲ್ಲೂ ಇಲ್ಲ. ಹ್ಞೂ, ಯಾರ್ದನ ಕೆಟ್ರೆ ಸಾಕು ನೋಡ್ತೀವಿ, ಯಾರಾದ್ರೂ ಹಾಳಾದ್ರೆ ಸಾಕು ನಗ್ತೀವಿ ಅಂತೇಳಿ ಕಾಯ್ತಿರ್ತಾರೆ. ಇವಾಗ ನಾವೇನ ಊರಕ್ಕೆ ಹೋಗ್ಬಿಟ್ರೆ ಎಷ್ಟು ಜನ ಎಷ್ಟು ಮಾತಾಡ್ತಾರೆ ಗೊತ್ತೇ? ನಮ್ಮನ್ನ ನೋಡಿ ಎಷ್ಟು ಜನ ನಗ್ತಾರೆ ಅಂತ.
ನಕ್ರು ನಗ್ಲೇಳು ಬಿಡು. ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ? ನಗ್ಲೇಳು, ನಗರ್ ಎಷ್ಟು ದಿನ ನಗ್ತಾರೆ, ಆಡ್ಕೆಮರ್ ಎಷ್ಟು ದಿನ ಆಡ್ಕೆಂಬ್ತಾರೆ. ನಡೀರಿ ಊರಿಗೆ ಹೋಗೋಣ. ಹಾಂ, ನಾವಿಲ್ಲೇ ಇದ್ದಷ್ಟು ನಮಗೆ ಸುಮ್ಮನೆ ಇಲ್ಲದೆಲ್ಲ ತೊಂದರೆ ಆತ್ತ, ನಮಗೂ ಸಾಕಾಯ್ತತ್ತೆ. ಇನ್ನೇನು ಮಾಡೋಣ, ನಮ್ಮ ಹಣೆ ಬರ ಇದ್ದಂಗೆ ಆಗುತ್ತೆ. ನಡಿ ಹೋಗೋಣ. ಹ್ಞೂ, ಅಲ್ಲೇ ಹೊಲ್ದಕ್ಕೆ ಹೋಗಿ ಬದುಕು ಮಾಡೋಣ ನಡಿ. ಹ್ಞೂ, ಕಂಟಿಂತಕ್ಕೆ ಹೋಗೋಣ.
ನನ್ನ ಮಗನೇ, ಆ ನನ್ನ ಮಗ ನಿನ್ನ ತಮ್ಮನೇ ಈ ವರ್ಷಗಿನ್ನ ಆತ ತಾನು. ಹ್ಞೂ, ನಾನು ಒಳ್ಳೆನಲ್ಲ ಅವ್ನು ಕಂಟಿ ಎಂಬ ನನ್ನ ಮಗ. ಹ್ಞೂ, ನಿನ್ನ ತಮ್ಮಂಗಿನ್ನ ಆತಾತ ಅಲ್ಲ, ಈ ವರ್ಷಗಿನ್ನ ಆತಾತ ಅವ್ನು ನಿನ್ನ ತಮ್ಮ. ಹ್ಞೂ, ಒಳ್ಳೆನಲ್ಲ ಅವನು. ಹ್ಞೂ, ಮನೆಯಾಳ. ಹ್ಞೂ, ಒಯ್ ನೀನು ನನ್ನ ಕಷ್ಟಕ್ಕಾಗಿದ್ದೇನೆ ಏನೇ ತಾನೇ ಅಂತ ಮಾತಾಡ್ದಾನ ಅವನು. ಒಳ್ಳೆನಲ್ಲ. ಹಾಂ, ಇವ್ನಿನ್ನ ವರ್ಷ ಏರೀತಾ ಅಂತ ಹೇಳಿ ಒಂದಿಟ್ಟು ಹಿಂಗಾನ ಮಾತಾಡ್ತಾನೆ ಅವನು. ಬೆಲೆನೇ ಕೊಡಲ್ಲ, ಹಂಗೆ ಮಾತಾಡ್ತಾನೆ. ಸುಮ್ಮನಿರು. ಹ್ಞೂ, ಅವ್ನು ನೆನೆಸ್ಕೊಬಿಟ್ರೆ ನನಗೆ ಹಂಗೆ ಹಿಂಗಿದಾಗಲ್ಲ. ಹಾಂ, ಬೋಲು ಒಳ್ಳೆಯವನಲ್ಲ.
ಹಂಗೂ ಆಗೋದಾಗ್ಲಿ ನೋಡಿ ಮತ್ತೆ. ಹ್ಞೂ, ಆಡ್ಕೆಂಬ್ಲೇಳು ಆಡ್ಕೆಂಬ ಮುಂಡೇರಲ್ಲ, ಏನು ನಮ್ಗೇನು ಕೊಡಲ್ಲ ಏನಿಲ್ಲ. ಯಾರೋ ನಮ್ಗಾಗ ಅಂತಾರೆ, ನಮಗೆ ಇಕ್ಕ ಅಂತಾರೆ, ಇಕ್ತಾರೆ, ಕೊಡ್ತಾರೆ. ಇವಳಂತೂ ಈ ಅಜ್ಜಿ ಜೈ ಅಜ್ಜಿ ಬಂದ್ಬಿಡ್ತಾಳೆ ಇನ್ನು. ಹ್ಞೂ, ಒಂದು ಸಿಕ್ಕೈತೆ ಅಂದ್ರೆ ಕೇಕ್ ಹಾಕ್ಯಂಡು ಮಾತಾಡ್ತಾಳೆ. ಹ್ಞೂ, ಅವಳು ನಮ್ಮ ದಡಮ್ಮ ಸಿಕ್ಕಿದ್ರೆ ಬಿಡ್ತಾಳ ಅವಳು ಜೈ. ಅಯ್ಯೋ ಯಪ್ಪ, ಹ್ಞೂ, ಕೇಕ್ ಹಾಕ್ತಾಳೆ. ಅಯ್ಯೋ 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 ಅಯ್ಯೋ, ಹಂಗಾತು ಹಿಂಗಾತು, ನಮ್ಮ ಹುಡುಗನ ವಿರುದ್ಧ ಆಗಕ್ಕೆ ಬಂದ್ಲು, ಹಿಂಗಾತು ಇವಳಿಗೆ ಅಂತ ಹೇಳಿ ಕೇಕ್ ಹಾಕ್ಯಂಡು ಮಾತಾಡ್ತಾಳೆ ಜೈ. ಹ್ಞೂ ಜೈ, ಅಯ್ಯೋ ಅಲ್ಲಿರೋರೆಲ್ಲ ಅವರೇನಿ. ಆ ಸೈತ್ರಿ, ಹ್ಞೂ, ಇವಳು ಪೊಣ್ಣಿ, ಅವಳು ಶಾಂತಮ್ಮ, ಎಲ್ಲ ಅವಳು ಅವಳೇನಿ. ಹ್ಞೂ, ಅಕ್ಕಾಲಿ ಎಲ್ಲರೂ ಅವರೇನಿ. ಅಲ್ಲಿರೋರೆಲ್ಲನ ಎಲ್ಲರೂ ನಮ್ಮ ಮೇಲೆ ಕೇಡು ಬಯಸ ಅಂತಾರೇನಿ. ಹ್ಞೂ, ಏನೋ ಬಿಡತ್ತ ಅಯ್ಯ ಅಂದು ಒಂದಿಟ್ಟು ನೋಡ್ಕೊಂತೀವಿ, ಏನೋ ಆಗೋದಾಗೈತೆ ಅಂತ ಹೇಳಿ ಒಂದಿಟ್ಟು ಅಯ್ಯ ಅಂಬಾರು ಯಾರೂ ಇಲ್ಲ ನಮ್ಮನ್ನು ನೋಡಿ.
ಬೇಡತ್ತ. ಹ್ಞೂ, ಈಗ ಅವ್ರಿಗೂ ನಾವು ಹೋದರೆ ಒಂದಿಷ್ಟು ಅಯ್ಯೋ ಅನಿಸುತ್ತೆ. ಹ್ಞೂ, ಏನು ಮಾಡೋದು? ಹ್ಞೂ, ಇವಾಗ ಅತ್ತ ಹೋದ್ರು ಹೋಗ್ಲಿ ಬರ್ರಿ. ಹ್ಞೂ, ಹೆಂಗೆ ಏನು ಮಾಡೋಕ್ಕಾಗತ್ತ ಇವಾಗ? ಎಲ್ಲನ ಯಾವ್ದಾನ ತಿನ್ಕೊಂಡು ಹೋಗೋಣ ಬರ್ರಿ. ಒಂದು 10 ರೂಪಾಯಿ ಐತೆ, ಬ್ರೆಡ್ ಕಾಫಿ ಕೊಡಿಸ್ತೀನಿ, ತಿನ್ಕೊಂಡು ಹೋಗೋಣ ಬರ್ರಿ. ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ನೀವು ಬಿರಿಯಾನಿ ಸಿಕ್ಕಿದಾದ್ರೂ ನಾಯಿ ಪಾಲು ಮಾಡಿದ್ದೀರ.
ಕೊಡ್ಸಿದ್ರಪ್ಪ, ಏನು ಮಾಡೋಣ, ಅದು ಯಾವ ಓಟು ಬಿಟ್ಟು ನಾಯಿ. ಹ್ಞೂ, ಅವು ತಿಂದು ಥೂ, ಅವಕ್ಕೇನೋ ಆಗಬಾರ್ದಾಗಲ್ವಿ. ನಾವು ಎಷ್ಟು ಇಷ್ಟಪಟ್ಟು ತಗೊಂಬಂದಿದ್ವಿ ಅವಳು ಬಿರಿಯಾನಿನ. ಹ್ಞೂ, ಭಾಳ ಇಷ್ಟಪಟ್ಟು ತಗೊಂಬಂದಿದ್ವಿ. ಮನೆಯೊಳಗೆ ಹೋದ. ಹ್ಞೂ, ಇವನು ಓನರ್ ಕೊಡ್ಸು ಅಂದ್ರೆ ನೋಡಕ್ಕಂಗೆ ಹೆಂಗೈದಾನೆ, ದೊಡ್ಡ ಶ್ರೀಮಂತ ಇದ್ದಂಗೆ ಇದ್ದಾನೆ. ಕೊಡ್ಸೋ ಅಂತಂದ್ರೆ ಅದಕ್ಕೆ ಮತ್ತೆ ಶ್ರೀಮಂತರ ಕೈಯಾಗ 1 ರೂಪಾಯಿ ದುಡ್ಡು ಹುಟ್ಟಲ್ಲ ಅಂತ ಹೇಳೋದು ಯಾರೋ ಒಬ್ಬೊಬ್ರು. ಹ್ಞೂ, ಬಡವ್ರು ನೋಡೆ ಎಂಬುದು. ಅಲ್ಲ ನೋಡಿ, ಮಸ್ತಾಗಿ ಹಂಗೆ ನೋಡಕ್ಕಂಗೆ ಹಂಗೆ ಇದ್ದಾನೆ, ಕೊಳ್ಚನ್ ಹಾಕ್ಕೊಂಡು ಉಂಗ್ರಿಕ್ಕೊಂಡು ಹಂಗೆ ಎವಟ ದೊಡ್ಡ ಶ್ರೀಮಂತಮ್ಮಂಗೆ ಇದ್ದಾನೆ, ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಸೂ ಹಾಕ್ಕೊಂಡು ಹೆಂಗೈದಾನೆ. ಹ್ಞೂ, ಹಂಗೇನೆ ಏನು ಹಂಗೇನೆ ಕೊಡ್ಸು ಅಂತಂದರೆ ಕೊಡ್ಸಲ್ಲ ಅಂತಾನೆ. ಒಂದು ಪ್ಲೇಟ್ ಬಿರಿಯಾನಿ ಕೊಡ್ಸಿದ್ರೇನು ಒಂದೆಲ್ಲ ಹೋಗ್ಬಿಡತಿ. ಇವರಪ್ಪನ ಮನೆ ಇದೆಲ್ಲ ಗಂಟು.
ಹಿಂಗೆ ಮತ್ತೆ ಒಬ್ಬೊಬ್ರು ಏನೇ ಅಂದ್ರೂ ಅಯ್ಯೋ ಅಂಬಲ್ಲ, ಆಗಬಾರ್ದು ಅದು ಬೇಕಾದ್ರೆ ನೋಡಿ ನಗ್ತೀವಿ ಅಂತಾರೆ. ಹ್ಞೂ, ನೋಡಿ ಅಯ್ಯೋ ಅಂಬಲ್ಲ, ಒಳ್ಳೆಯವರಲ್ಲ ಹಂಗೆ. ಮತ್ತೆ ಒಬ್ಬೊಬ್ರು ಏನು ಮಾಡೋಕ್ಕಲ್ಲ. ಬರ್ರಿ, ಒಬ್ಬ ಬಸ್ ಬರುತ್ತೆ, ಅಲ್ಲಿ ಕಾಫಿ ಬ್ರೆಡ್ ಯಾತನ ತಗೊಂಡು ಒಂದು 20 ರೂಪಾಯಿ ಇದ್ದತ್ತ, ಇನ್ನೇನು ಮಾಡೋಕ್ಕಾಗುತ್ತೆ? ಯಾತ ಒಂದು ಜ್ಯೂಸ ಗೀಸ ಕುಡ್ದು ಹೋಗೋಣ.
ನಾನಂತೂ ಯಾಕನ ಬನ್ನು ಅನ್ನಿಸ್ತೈತೆ ಅವತ್ತು. ಏನು ಕರ್ಮನೋ ಏನೋ ನಮ್ದೊಳ್ಳೆ, ಏನು ಕರ್ಮ, ಅಯ್ಯೋ ದೇವ್ರೆ. ಹ್ಞೂ, ಹಿಂಗಾಗಲ್ಲ ಅಂತಾರೆ ನೋಡಿ, ಇವಾಗ ಆಗಿರೋದು ನಿಜ. ಹ್ಞೂ, ನಮ್ಗೆ ಇವಾಗ ಆಗೈತಿ. ಹಿಂಗಾಗಲ್ಲ ಅಂತ ಹೇಳೋರೆ ಹಂಗಾಗಲ್ಲ ಹೇಳಿ, ಇದ್ದರ್ಗೆ ಇದ್ದೇ ಇರುತ್ತೆ ಯಾವಾಗಲೂ ಅಂಬರು. ಅದು ನೋಡಿ ಇದ್ದರ್ಗೆ ಹಿಂಗೆ ಆಗ್ಬಿಡ್ತು. ಹ್ಞೂ, ನಿಜ, ಅದು ಸುಳ್ಳಲ್ಲ. ನೋಡಿದ್ರಲ್ಲ ವೀಕ್ಷಕರು, ಇನ್ನೇನು ಮಾಡೋಣ? ನಾಯಿ ಓನರ್ತ ಜಗಳ ಮಾಡ್ಕೊಂಡ್ವಿ, ಬಿರಿಯಾನಿ ಕೊನೆ ಸಿಗಲೇ ಇಲ್ಲ. ನಾಯಿ ಓನರ್ತ ಜಗಳ ಮಾಡಿರೋ ಬಿರಿಯಾನಿ ಸಿಗಲೇ ಇಲ್ಲ. ಇನ್ನೇನು ಮಾಡೋಕ್ಕಾಗತ್ತಂತ ಊರಿಗೆ ಹೋಗ್ತಾ ಇದೀವಿ. ಆಡ್ಕೊಂಬರಲ್ಲ ಆಡ್ಕೊಂಬ್ಲೇಳು, ಎಷ್ಟು ಆಡ್ಕೊಂತಾರೆ ಆಡ್ಕೊಂಬ್ಲೇಳು ಅಂತ ಹೇಳಿ ಊರಿಗೆ ಹೋಗ್ತಾ ಇದೀವಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.